ಎಲ್ಲರಿಗೂ ನಮಸ್ಕಾರ. ಇವತ್ತು ಕಡ್ಲೆಕಾಳು ಪಲ್ಯ ಮಾಡಿ ತೋರ್ಸಕತ್ತೀನಿ. ಹಸಿ ಕಡ್ಲೆಕಾಳು ಸೀಸನ್ ಇರೋದ್ರಿಂದ ಈಗ ಹಸಿ ಕಡ್ಲೆಕಾಳು ಪಲ್ಯ ಮಾಡಿ ತೋರ್ಸಕತ್ತೀನಿ. ಸಿಂಪಲಾಗಿ ಮಾಡ್ಕೋಬೋದು. ನಾನು ಕುಕ್ಕರ್ನಾಗ ಮಾಡ್ಕೊಳಕತ್ತೀನಿ, ನೀವು ಹೊರಗಡೆ ಪಾತ್ರೆ ಒಳಗೆ ಇಟ್ಕೊಂಡು ಮಾಡ್ಕೋಬೋದು. ನಾ ಬೇಗನೆ ಆಗಲಿ ಅಂಥೇಳಿ ಕುಕ್ಕರ್ನಾಗ ಮಾಡ್ಕೊಳಕತ್ತಿರೋದು. ಈಗ ಒಂದು ಕುಕ್ಕರ್ನ ಇಟ್ಕೊಂಡು ದೊಡ್ಡ ಚಮಚದಿಂದ ಒಂದು ಚಮಚ ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆ ಕಾದಿಂದ ಸಾಸಿವೆ ಹಾಕ್ಕೊಂಡೀನಿ ನೋಡಿರಿ. ಸಾಸಿವೆ ಚಟ್ಪಟ್ ಅಂತ ಸಿಡಾಕ್ಬಿಡ್ಬೇಕ್ರಿ. ಇದನ್ನು ನಾವು ಬಿಸಿ ಬಿಸಿ ಜೋಳದ ರೊಟ್ಟಿ ಜೋಡಿ ತಿನ್ಬೋದು, ಚಪಾತಿ ಜೋಡಿ ತಿನ್ಬೋದು ರೀ. ಭಾಳ ಮಸ್ತ್ ಇರ್ತೈತಿ. ಮತ್ತು ಕಟಗ್ ರೊಟ್ಟಿ ಜೋಡಿ ಸಖತ್ತಾಗಿರ್ತೈತಿ. ಸ್ವಲ್ಪ ಜೀರಿಗೆನೂ ಹಾಕ್ಕೊಂಡೆ ನೋಡಿರಿ. ಸಾಸಿವೆ ಚಟ್ಪಟ್ ಅಂತ ಸಿಡ್ದಿಂದ ಜೀರಿಗೆ ಹಾಕ್ಕೊಂಡು ಸಣ್ಣ ಕಟ್ ಮಾಡಿದೆ ಕರಿಬೇವು ಸೊಪ್ಪು ಒಂದು ಎರಡು ಕಡ್ಡಿ ನಾನು ಕರಿಬೇವು ಸೊಪ್ಪು ಹಾಕ್ಕೊಂಡೀನಿ. ಸಣ್ಣಗೆ ಹೆಚ್ಚಿದ ಈರುಳ್ಳಿ ದೊಡ್ಡ ಪ್ರಮಾಣದಾಗಿಂದು ಒಂದು ನಾನು ಈರುಳ್ಳಿ ತೊಗೊಂಡಿದ್ದೆ, ಸಣ್ಣ ಕಟ್ ಮಾಡಿದ್ದನ್ನು ಹಾಕ್ಕೊಂಡೀನಿ. ಒಂದು ಸ್ವಲ್ಪ ಈರುಳ್ಳಿ ಪ್ರಮಾಣ ಜಾಸ್ತಿನೇ ಇರ್ಬೇಕು ಇದಕ್ಕೆ, ಪಲ್ಯಕ್ಕೆ ಮಸ್ತ್ ಆಗ್ತೈತಿ. ಈಗ ಚಲೋತ್ನಾಗಿ ನಾವು ಇದನ್ನ ಮಿಕ್ಸ್ ಮಾಡ್ಕೊಳೋಣಂತ ಹಸಿ ಸ್ಮೆಲ್ ಹೋಗೋವರೆಗೂ. ಆಮೇಲೆ ಈಗ ಇದಕ್ಕೆ ನೋಡಿರಿ ಪೇಸ್ಟ್, ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಇದು. ಹಸಿ ಮೆಣಸಿನ್ಕಾಯಿ ನಾನು ಹುರಿದು ಇದನ್ನು ಮಿಕ್ಸರ್ನಾಗ ಹಾಕ್ಕೊಂಡು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದು. ಈಗ ಅರಿಶಿನದ ಪೌಡ್ರನ್ನ ಹಾಕ್ಕೊಳಕತ್ತೀನಿ, ಒಂದು ಕಾಲು ಟೀ ಚಮಚ ಮತ್ತು ರುಚಿ ತಕ್ಕಷ್ಟು ಉಪ್ಪು. ಹಸಿ ಮೆಣಸಿನ್ಕಾಯಿ ಪೇಸ್ಟನ್ನ ನಾವು ಹುರಿದು, ಹಸಿ ಮೆಣಸಿನ್ಕಾಯಿನ ಹುರಿದು ಪೇಸ್ಟ್ ಮಾಡಿ ಇಟ್ಕೊಂಡ್ರೆ ಒಂದು ವಾರದವರೆಗೂ ನಾವು ಯೂಸ್ ಮಾಡ್ಕೋಬೋದು. ಈಗ ಚಲೋತ್ನಾಗಿ ಎಲ್ಲನೂ ಒಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಗುರಳ್ ಪೌಡ್ರ್ ನೋಡಿರಿ, ನಮ್ಮ ಉತ್ತರ ಕರ್ನಾಟಕದ ಕಡೆ ನಾನು ಭಾಳ ವಿಡಿಯೋದಾಗ ಹೇಳೀನಿ. ಆ ಗುರಳ್ ಪೌಡ್ರನ್ನ ಹಾಕ್ಕೊತೀನಿ ಒಂದು ಚಮಚ ಟೀ ಚಮಚದಿಂದ. ಸ್ವಲ್ಪ ನೀರು ಹಾಕ್ಕೋಬೇಕು, ಭಾಳ ನೀರು ಹಾಕ್ಕೋಬೇಡ್ರಿ. ಸ್ವಲ್ಪ ನೀರು ಹಾಕ್ಕೊಂಡು ಈಗ ಕಡ್ಲೆಕಾಳನ್ನ ನಾನು ರೆಡಿ ಮಾಡಿ ಇಟ್ಕೊಂಡೀನಿ. ಒಂದು ಒಂದೂವರೆ ಕೆ ಜಿ ಕಡ್ಲೆಕಾಳಿಂದಿದು ನೋಡ್ಬೋದು, ಒಂದೂವರೆ ಕೆ ಜಿ ಇದಾವೆ ಇವು ಕಡ್ಲೆಕಾಳು. ನಾನು ಒಂದೂವರೆ ಕೆ ಜಿ ಕಡ್ಲೆ ಗಿಡ ತೊಗೊಂಡು ಬಂದಿದ್ದೆ. ಎಲ್ಲನೂ ಕಾಳನ್ನೆಲ್ಲ ಬಿಡಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇಷ್ಟ ಆಗ್ಯಾವ ನೋಡ್ರಿ ಅವು. ಈಗ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಒಂದೇ ಸೀಟಿ ಮಾಡಿಸ್ತೀನಿ. ಭಾಳ ಸೀಟಿ ಮಾಡಿಸ್ಬಾರ್ದು, ಒಂದೇ ಸೀಟಿ ಮಾಡಿಸಿದ್ರೆ ಸಾಕಾಗ್ತೈತಿ, ಮೆತ್ತಗಾಗ್ತವು. ಅತಿ ಮೆತ್ತಗೂ ಆಗಬಾರ್ದು. ಅದಕ್ಕೆ ಒಂದು ಸೀಟಿ ಮಾಡಿಸಿದ್ರೆ ಆತು. ಇನ್ನೊಂದು ಸ್ವಲ್ಪ ನೀರು ಚಿಮ್ಕಿಸಾಕತ್ತೆ ನೋಡ್ಬೋದು. ಭಾಳ ಮಸ್ತ್ ಆಗ್ತೈತಿ ಈ ಕಡ್ಲೆಕಾಳು ಪಲ್ಯ. ಕಟಗ್ ರೊಟ್ಟಿ ಜೋಡಿ ಸಖತ್ತಾಗಿರ್ತೈತಿ ರೀ. ಒಂದು ಸಾರಿ ಮಾಡಿಕೊಂಡು ಇದೇ ಥರ ನೀವು ಟೇಸ್ಟ್ ಮಾಡಿ ಹೇಳ್ರಿ ನಂಗೆ. ನೋಡಿರಿ ಈಗ ಒಂದು ಸೀಟಿ ಆಗಿಂದ ನಾನು ತೋರ್ಸಕತ್ತೀನಿ. ಭಾಳ ಮಸ್ತ್ ಆಗ್ತೈತಿ ಅಂತಲೇ ಹೇಳ್ಬೋದು ಇದು ಕಡ್ಲೆಕಾಳು ಪಲ್ಯ.
ಈಗ ಸರ್ವಿಂಗ್ ಬೌಲಿಗೆ ನಾನು ಕಡಲೆಕಾಳು ಪಲ್ಯನ ತೆಗಿತೀನಿ. ರುಚಿ ರುಚಿಯಾದ ಕಡಲೆಕಾಳು ಪಲ್ಯ ಒಂದು ಸಾರಿ ಇದೇ ಥರ ಮಾಡಿಕೊಂಡು ಏನನ್ನಿಸ್ತು ಅನ್ನೋದು ಕಮೆಂಟೊಳಗೆ ತಿಳಿಸ್ರಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡ್ರಿ. ಆದಷ್ಟು ಶೇರ್ ಮಾಡಿರಿ ವಿಡಿಯೋಸ್ನ. ನೋಡ್ಬೋದು ಎಷ್ಟು ಮಸ್ತಾಗೈತಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ. ಅಲ್ಲಿ ತನಕ ನಿಮ್ಮೆಲ್ಲರಿಗೂ ನಮಸ್ಕಾರ ರೀ.